ಸಂತ ಪೌಲರ ಚರ್ಚ್ ಬಳ್ಕುಂಜೆ ಮಂಗಳೂರು ಇದರ ಹಬ್ಬ ಇವತ್ತು ಕೊನೆಗೊಳ್ತದೆ. ಮೂರು ದಿನಗಳ ಸಂಭ್ರಮ.
हांगासर आयच्या दिसाचो अकरेचो ड्रॉ अकरेचो ड्रॉ विनंती.
ಇವತ್ತು ಹಬ್ಬ ಕೊನೆಗೊಳ್ತಿದೆ. ಜನರೆಲ್ಲರೂ ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗ್ತಾ ಇದ್ದಾರೆ.
वीस रुपयाक तीन बाटल्यो, वीस रुपयाक तीन बाटल्यो बरोबर आवकाश तुमकां हांगासर.
ಎಲ್ಲರೂ ತಮ್ಮ ತಮ್ಮ ಮನೆಗೆ ಹಬ್ಬ ಮುಗಿಸಿ ವಾಪಸ್ ಹೋಗುವ ಸಂದರ್ಭದಲ್ಲಿ ನಾನು ಸ್ವಲ್ಪ ಹೊತ್ತು ಈ ದೇವಾಲಯದಲ್ಲಿ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ. ಪ್ರಿಯರೇ, ಯೇಸು ಸದಾಕಾಲ ನಮ್ಮ ಜೊತೆ ಇರುವವರು, ನಮ್ಮನ್ನು ಶಾಂತಿ ಸಮಾಧಾನದಿಂದ ಆಶೀರ್ವದಿಸುವವರು. ಸಂತ ಪೌಲರು ಶಿಲುಬೆಗೇರಿಸಲ್ಪಟ್ಟ ಕ್ರಿಸ್ತನನ್ನು ಸಾರಿದರು. ಆ ಶಿಲುಬೆಗೇರಿಸಲ್ಪಟ್ಟ ಕ್ರಿಸ್ತನ ಆಶೀರ್ವಾದ, ಶಾಂತಿ, ಸಮಾಧಾನ ಸದಾ ನಿಮ್ಮೊಡನೆ ಇರಲಿ. ಆಮೇನ್.
वीस रुपयांक तीन बाटल्यो, वीस रुपयांक तीन बाटल्यो बरोबर व्हरता. हांगासर स्टॉलाक कार रेस, रिंग गेम तुमच्या लागीं आमी विनंती करता.
मनीषा वयता पांच टिकेट.
पांच तिकेट एक तिकेट फ्री मेळटली थंयसर. पांच तिकेट एक तिकेट फ्री आसतली. थंय तिकेट एकूण जालें जाल्यार आमी मुखलो ड्रॉ करून करतले. दयकरून जल्दी स्टॉलाक फाटी येया.
ಬೇಗ.